ನಮಸ್ಕಾರ ಸ್ನೇಹಿತರೆ, ಸ್ವಾಗತ ನಮ್ಮ ಚಾನಲ್ಗೆ. ಇಂದು ನಾವು ಮಾತಾಡೋದು ಮನೆಯೊಳಗೆ ಇಡಬಹುದಾದ ಅತ್ಯಂತ ಶುಭಕರ ಸಸ್ಯವಾದ ಮನಿ ಪ್ಲಾಂಟ್ ಬಗ್ಗೆ. ನೀವು ಕೇಳಿರ್ತೀರಾ, ಮನಿ ಪ್ಲಾಂಟ್ ಇಟ್ಟರೆ ಮನೆಗೆ ಧನ, ಧಾನ್ಯ, ಶಾಂತಿ ಬರುತ್ತದೆ ಅಂದು. ಅದು ಕೇವಲ ನಂಬಿಕೆ ಅಲ್ಲ, ಅದರ ಹಿಂದೆ ವಿಜ್ಞಾನವೂ ಇದೆ. ಹಾಗಾದರೆ ಇಂದಿನ ವಿಡಿಯೋದಲ್ಲಿ ನೋಡೋಣ ಮನಿ ಪ್ಲಾಂಟ್ನಿಂದ ಮನೆಗೆ ಹಣದ ಹರಿವು ಹೇಗೆ ಬರುತ್ತದೆ ಹಾಗೂ ಆರೋಗ್ಯದ ದೃಷ್ಟಿಯಿಂದ ಏನು ಪ್ರಯೋಜನಗಳು ದೊರೆಯುತ್ತವೆ. ಮೊದಲಿಗೆ ಹಣದ ದೃಷ್ಟಿಯಿಂದ ಮಾತನಾಡೋಣ. ಫೆಂಗ್ ಶೂಯಿ ಮತ್ತು ವಾಸ್ತುಶಾಸ್ತ್ರದ ಪ್ರಕಾರ ಮನಿ ಪ್ಲಾಂಟ್ ಆರ್ಥಿಕ ಪ್ರಗತಿಯ ಸಂಕೇತವಾಗಿದೆ. ಇದು ಪಾಸಿಟಿವ್ ಎನರ್ಜಿ ಅನ್ನು ಮನೆಗೆ ತರುತ್ತದೆ. ಮನಿ ಪ್ಲಾಂಟ್ನ್ನು ನೀವು ಮನೆಯ ದಕ್ಷಿಣ ಪೂರ್ವ ದಿಕ್ಕಿನಲ್ಲಿ ಇಟ್ಟರೆ ಅದು ಲಕ್ಷ್ಮೀ ದೇವಿಯ ಕೃಪೆ ತರುತ್ತದೆ ಎಂದು ಹೇಳಲಾಗಿದೆ. ಇದು ಆರ್ಥಿಕ ತೊಂದರೆಗಳನ್ನು ಕಡಿಮೆ ಮಾಡುತ್ತದೆ ಮತ್ತು ಉದ್ಯೋಗ ಅಥವಾ ವ್ಯವಹಾರದಲ್ಲಿ ಯಶಸ್ಸು ತರಲು ಸಹಕಾರಿಯಾಗಿದೆ. ಹೀಗಾಗಿ ಮನೆಯಲ್ಲಿ ಅಥವಾ ಕಚೇರಿಯಲ್ಲಿ ಮನಿ ಪ್ಲಾಂಟ್ ಇಡುವುದರಿಂದ ಧನಪ್ರವಾಹ ಹೆಚ್ಚಾಗುತ್ತದೆ ಎಂಬ ನಂಬಿಕೆ ಬಹಳ ಪ್ರಸಿದ್ಧ. ಮತ್ತೊಂದು ಅಂಶ ಆರೋಗ್ಯ. ಮನಿ ಪ್ಲಾಂಟ್ ಕೇವಲ ಧನವನ್ನು ಮಾತ್ರವಲ್ಲ, ಆರೋಗ್ಯವನ್ನು ಕಾಪಾಡುತ್ತದೆ. ಇದು ನೈಸರ್ಗಿಕ ಏರ್ ಪ್ಯೂರಿಫೈಯರ್ ಆಗಿದೆ. ಇದು ಕಾರ್ಬನ್ ಡೈಆಕ್ಸೈಡ್, ಬೆಂಜಿನ್, ಫಾರ್ಮಾಲ್ಡಿಹೈಡ್ ಮುಂತಾದ ವಿಷಕಾರಿ ವಾಯುಗಳನ್ನು ಹೀರಿಕೊಳ್ಳುತ್ತದೆ ಮತ್ತು ಆಮ್ಲಜನಕವನ್ನು ಬಿಡುಗಡೆ ಮಾಡುತ್ತದೆ. ಇದರಿಂದ ಮನೆಯಲ್ಲಿ ಹವಾ ತಾಜಾ ಮತ್ತು ಶುದ್ಧ ಆಗಿರುತ್ತದೆ. ರೋಗನಿರೋಧಕ ಶಕ್ತಿ ಹೆಚ್ಚಿಸಲು, ಮನಸ್ಸಿಗೆ ಶಾಂತಿ ತರಲು ಸಹ ಮನಿ ಪ್ಲಾಂಟ್ ಸಹಕಾರಿ. ಬಯಸಿದರೆ ನೀವು ಬೆಡ್ರೂಮ್ ಅಥವಾ ಲಿವಿಂಗ್ ರೂಮ್ ಹತ್ತಿರ ಇಟ್ಟುಕೊಳ್ಳಬಹುದು, ಆದರೆ ಸೂರ್ಯನ ನೇರ ಕಿರಣ ಬೀಳದ ಸ್ಥಳದಲ್ಲಿ ಇರಲಿ. ಬಹಳ ಮಂದಿ ಕೇಳುತ್ತಾರೆ, ಮನಿ ಪ್ಲಾಂಟ್ನ್ನು ಹೇಗೆ ಕಾಳಜಿ ವಹಿಸಬೇಕು? ಅದು ತುಂಬಾ ಸುಲಭ. ವಾರಕ್ಕೆ 2 ಬಾರಿ ನೀರು ಹಾಕಿದರೆ ಸಾಕು. ತುಂಬಾ ಸೂರ್ಯನ ಬೆಳಕಿನಲ್ಲಿ ಇರಬೇಡಿ, ಮಧ್ಯಮ ಬೆಳಕು ಸಾಕು. ಕತ್ತರಿಸಿದ ಕಡ್ಡಿಯನ್ನು ನೀರಿನಲ್ಲಿ ಇಟ್ಟರೂ ಅದು ಬೆಳೆದು ಹಸುರಾಗುತ್ತದೆ. ಇನ್ನೊಂದು ನಂಬಿಕೆ ಇದೆ, ಮನಿ ಪ್ಲಾಂಟ್ ಯಾರಿಂದ ಉಡುಗೊರೆಯಾಗಿ ಬಂದರೆ ಅದು ಹೆಚ್ಚು ಶುಭ. ಆದರೆ ಅದನ್ನು ಕೊಟ್ಟು ಬಿಡಬೇಡಿ ಅಥವಾ ಕಡಿಯಬೇಡಿ, ಅಂದ್ರೆ ನಿಮ್ಮ ಸಂಪತ್ತಿನ ಶಕ್ತಿ ಇಳಿಯುತ್ತದೆ ಎಂದು ಹೇಳುತ್ತಾರೆ. ಆಧ್ಯಾತ್ಮಿಕವಾಗಿ ನೋಡಿದರೆ ಮನಿ ಪ್ಲಾಂಟ್ ಮನಸ್ಸಿಗೆ ಶಾಂತಿ ಮತ್ತು ಸಮತೋಲನ ತರುತ್ತದೆ. ಇದು ನೆಗೆಟಿವ್ ಎನರ್ಜಿ ತೆಗೆದು ಮನೆಗೆ ಸಂತೋಷ ಮತ್ತು ಹಿತಕರ ವಾತಾವರಣ ನೀಡುತ್ತದೆ. ಮನಿ ಪ್ಲಾಂಟ್ನ ಹಸಿರು ಬಣ್ಣವು ಸಮೃದ್ಧಿ ಮತ್ತು ಶಾಂತಿಯ ಪ್ರತೀಕ. ಹಾಗಾಗಿ ನೀವು ಬೆಳಗ್ಗೆ ಅದನ್ನು ನೋಡಿದರೆ ದಿನ ಪಾಸಿಟಿವ್ ಆಗಿ ಶುರುವಾಗುತ್ತದೆ. ಹಾಗಾದರೆ ಸ್ನೇಹಿತರೆ, ಮನಿ ಪ್ಲಾಂಟ್ ಒಂದು ಸರಳವಾದ ಸಸಿ ಆಗಿದ್ದರೂ ಅದು ಧನ, ಆರೋಗ್ಯ ಮತ್ತು ಸಂತೋಷ ತರುವ ಶಕ್ತಿ ಹೊಂದಿದೆ. ಇದನ್ನು ನಿಮ್ಮ ಮನೆಯ ಒಂದು ಭಾಗವನ್ನಾಗಿ ಮಾಡಿ ನೋಡಿ, ಬದಲಾವಣೆ ನಿಮಗೆ ಖಚಿತವಾಗಿ ಗೋಚರಿಸುತ್ತದೆ. ನಿಮಗೆ ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ. ಮುಂದಿನ ವಿಡಿಯೋದಲ್ಲಿ ಇನ್ನಷ್ಟು ರೋಚಕ ವಿಷಯಗಳೊಂದಿಗೆ ಭೇಟಿ ಆಗೋಣ. ಧನ್ಯವಾದಗಳು.